ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಶಾ ಮಕಂದರ್ ಜನಪರ ಸೇವಾ ಸಮಿತಿ Usman Pasha. ಯಾಕಂತಂದರೆ ಇವರು ಸಮಾಜ ಸೇವೆ ಬಹಳಷ್ಟು ಅತ್ಯನ್ ಅತ್ಯಲ್ ಅತ್ಯಲ್ ಅತ್ಯದ್ಭುತವಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕಂತಂದರೆ ಇದರಲ್ಲಿ ಒಂದು ಬರ್ದಾರೆ ಇದರಾಗ ಈಗ ಯಾವುದಪ್ಪ ಅಂತಂದರೆ, ಹುಟ್ಟು ಒಂದು ಯಾತ್ರೆ, ಸಾವು ಒಂದು ಯಾತ್ರೆ, ಇವುಗಳ ಮಧ್ಯದಲ್ಲಿ ತುಂಬಿಕೊಂಡಿರುವುದೇ ಜೀವನ ಜಾತ್ರೆ ಅಂತೇಳಿ ಒಂದು ಕವಿಗಳು ಬರೀತಾರೆ. ಹುಟ್ಟು ಮತ್ತು ಸಾವಿಗಳ ಮಧ್ಯದಲ್ಲಿ ಸಮಾಜದಲ್ಲಿ ನಾವು ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬರು ಮಾಡ್ತಾರೆ. ಅಂಥ ಒಂದು ಕೆಲಸವನ್ನು ನಮ್ಮ ಆ, Usman Pasha ಅವರು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಅವ್ರ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಭಾಳಷ್ಟು ಹೇಳಿದ್ರೆ ಸಹಿತ ಭಾಳಷ್ಟು ಜನರು ಕಡಿಮೆ ಆಗ್ತಾರೆ. ಯಾಕಂತಂದರೆ ಗರ್ಭಿಣಿಯರಿಗೆ ಉಚಿತವಾಗಿ ಆಟೋ, ಯಾಕಂದರೆ ಅವರು ಸಹಿತ ಆಟೋ ಚಾಲಕರು. ಇಂಥ ಒಂದು ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ ಆಸ್ಪತ್ರೆಯನ್ನು ಸಾಗಿಸ್ತಕ್ಕಂಥದ್ದು, ಅದರ ಜೊತೆಗೆ ಬಡ ಮಕ್ಕಳಿಗೆ ಸಹಿತ ಎಕ್ಸಾಮ್ ಪರೀಕ್ಷೆಯಲ್ಲಿ ಏನಾದರೂ ಒಂದು ಸಮಯದ ಅನಾನುಕೂಲತೆ ಇತ್ತಪ್ಪ ಅಂತಂದ್ರೆ ಅಂಥ ಒಂದು ವಿದ್ಯಾರ್ಥಿಗಳನ್ನು ಸಹಿತ ಆ ಒಂದು ಪರೀಕ್ಷೆ ಕೊಠಡಿಗೆ ಉಚಿತವಾಗಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸೇವೆಯನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಏನಪ್ಪ ಅಂತಂದರೆ ಅವರ ಸೇವೆ ಏನಪ್ಪ ಅಂತಂದರೆ, ಅನಾಥ ಶವಗಳು ಯಾವ ಇರ್ತಾವಲ್ಲ, ನಮ್ಮ ಸಿಂಧನೂರಾದ್ಯಂತ ಅನಾಥ ಶವಗಳು ಯಾವ ಇತ್ತಪ್ಪ ಅಂತಂದ್ರೆ ಮೊದಲಿಗೆ ನೆನಪು ಬರೋರು ಯಾರಪ್ಪ ಅಂತಂದರೆ ಅದು ನಮ್ಮ Usman Pasha ಅವರು ಅಂತೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅನಾಥ ಶವಗಳು ಯಾವುದೇ ಒಂದು ಜಾತಿಗೆ ಸೀಮಿತನೇ ಆಗಲಾರ್ದೆ ಎಲ್ಲ ರೀತಿಯ ಒಂದು ಅವರವರ ಧರ್ಮಕ್ಕನುಗುಣವಾಗಿ ಒಂದು ಆ ಒಂದು ಶವ ಸಂಸ್ಕಾರ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ನಮ್ಮ ಒಂದು Usman Pasha ಅವರು ಮೊದಲಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಸಮಾಜ ಸೇವೆಯನ್ನು, ಯಾಕಂತಂದರೆ ಈ ನಿರ್ಗತಿಕರಿಗೆ ಹಲವಾರು ಒಂದು ಏನಾದರೂ ಅವರಿಗೆ ಊಟ ಉಪಚಾರ ಆಗಿರ್ಬೋದು ಅಥವಾ ಹಸಿವಿನಿಂದ ಬರ್ತಕ್ಕಂಥವರಿಗೆ ಆ, ತಮ್ಮ ಕೈಲಾದಷ್ಟು ಒಂದು ಅನ್ನ ಸಹಾಯ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಅಥವಾ ತಮ್ಮ ಕೈಲಾದಷ್ಟು ಎಷ್ಟು ಸಹಾಯ ಆಗುತ್ತೋ ಅಷ್ಟೆಲ್ಲವನ್ನು ಮಾಡಿಕೊಂಡು ಸಮಾಜ ಸೇವೆಗೆ ತೊಡಗಿದ್ದಾರೆ. ಇವರೇನು ಭಾಳಷ್ಟು ದೊಡ್ಡ ಶ್ರೀಮಂತರೇನಲ್ಲ. ಅಂತಂದ್ರೆ ಆಟೋ ಓಡಿಸಿ ಆಟೋ ಚಾಲಕರಾಗಿ ಅದರಲ್ಲಿ ಬಂದಿರತಕ್ಕಂಥ ಜೀವನದಲ್ಲಿ ತಮ್ಮ ಒಂದು ಕುಟುಂಬವನ್ನು ರಕ್ಷಣೆ ಮಾಡೋದ್ರ ಜೊತೆಗೆ ನಾಲ್ಕಾಣೆ ಭಾಗ ಕುಟುಂಬಕ್ಕೆ ಮೀಸಲಿಟ್ಟರೆ ಎಪ್ಪತ್ತೈದು ಭಾಗ ಸಮಾಜಕ್ಕೆ ಮೀಸಲಿಟ್ಟಿದ್ದಾರೆ. ಇಂಥ ಒಂದು ಸಮಾಜ ಸೇವಕರು ನಮ್ಮ Usman Pasha ಅವರು. ಅಂತಂದ್ರೆ ನಾವು ಮೊದಲಿಂದನೂ ನಾವು ನೋಡ್ಕೊಂಡು ಬಂದೀವಿ. ಇವತ್ತಿನ ದಿವಸ ದುಡ್ಡಿಗೋ ದುಡ್ಡಿಗೋಸ್ಕರ ಮಾಡ್ತಕ್ಕಂಥ ಹಲವಾರು ಟ್ರಸ್ಟ್ಗಳನ್ನು ನಾವು ನೋಡಿದ್ವಿ. ಆದರೆ ದುಡ್ಡಿಗೋಸ್ಕರ ಮಾಡ್ತಾ ಇಲ್ಲ, ಯಾವುದೇ ಒಂದು ಜನಪರ ಒಂದು ಜನರಿಗೆ ತಮ್ಮ ಸೇವೆಯನ್ನು ಮುಟ್ಟಿಸ್ಬೇಕು ಅಂತೇಳಿ ಮೊದಲಿಂದನೂ ನಮ್ಮ ಸಿಂಧನೂರು ತಾಲೂಕಿನಲ್ಲಿ Usman Pasha ಅವರು ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದರೆ ಈ ಒಂದು ಮೂರು ವರ್ಷಗಳ ಕಾಲ ಕರೋನಾ ಬಂದಂಥ ಸಂದರ್ಭದಲ್ಲಿ ಆ ಕರೋನಾದಿಂದ ಸಾವಿಗೀಡಾಗಿರ್ತಕ್ಕಂಥ ಶವಗಳನ್ನು ಮುಟ್ಟಬೇಕಪ್ಪ ಮನೆಯವರಿಗೆ ಬಹಳಷ್ಟು ಹೆದರಿಕೆ ಬರ್ತಿತ್ತು. ಅಂಥ ಸಂದರ್ಭದಲ್ಲಿ ಆ ಒಂದು ಕರೋನಾ ಬಂದಂಥ ಒಂದು ಶವಗಳನ್ನು ಇವ್ರು ಎಲ್ಲೇ ಇರಲಿ, ಆ ಕರೋನಾ ಬಂದತ್ತಪ್ಪ ಅಂತವ್ರಿಗೆ ಕರೋನಾ ಶವ ಸಂಸ್ಕಾರ ಮಾಡ್ಬೇಕಂದ್ರೆ ಮೊದಲಿಗೆ ನಮ್ಮ ತಾಲೂಕಿನಲ್ಲಿ ಯಾರನ್ನ ಕರಿತಿದ್ರಪ್ಪ ಅಂದ್ರೆ Usman Pasha ಅವರು ಕರಿತಿದ್ರು. ಅಂಥ ಸಂದರ್ಭದಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ಆ ಕರೋನಾ ಬಂದಂಥ ಒಂದು ಶವಗಳನ್ನು ತಮ್ಮದೇ ಆದ ಒಂದು ಒಂದು ಸೇವೆ ಮೂಲಕವಾಗಿ ಆ ಒಂದು ಆ, ಶವ ಸಂಸ್ಕಾರವನ್ನು ಸಹಿತ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರೋಗಿಗಳನ್ನು ಕರ್ಕೊಂಡು ಹೋಗ್ಬೇಕಪ್ಪ ಅಂತಂದರೆ ಆಟೋದಲ್ಲಿ ಭಾಳಷ್ಟು ಇದಾಗಿದೆ ಅವರಿಗೆ. ಆದ್ದರಿಂದ ಆ ರೋಗಿಗಳಿಗೋಸ್ಕರ ಏನಾದರೂ ಒಂದು, ಯಾಕಂತಂದರೆ ಈಗ ಸಿಂಧನೂರಲ್ಲದೆ ರಾಯಚೂರು, ಬಳ್ಳಾರಿ, ಕೊಪ್ಪಳ ಅಥವಾ ಬೇರೆ ಬೇರೆ ಕಡೆಗೆ ಏನಾದರೂ ಸಾಗಿಸ್ಬೇಕಪ್ಪ ಅಂದರೆ ಒಂದು ದೊಡ್ಡ ವಾಹನದ ವ್ಯವಸ್ಥೆ ಬೇಕಾಗಿದೆ. ಆ ವಾಹನ ಏನಪ್ಪ ಅಂದರೆ ಕ್ರುಷರ್ ಗಾಡಿ ಮಾಡಿದರೆ ಅವರು ಸ್ವಂತ ಉಚಿತವಾಗಿ ಆ ಒಂದು ಪೇಷಂಟ್ಗಳನ್ನು ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸಾಗಿಸ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡ್ಕೊಂಡು ಬರ್ ಬರ್ತೀವಿ ಅಂತಂದು ಹೇಳಿದ್ದಾರೆ. ಯಾಕಂದ್ರೆ ವಾಹನಕ್ಕೋಸ್ಕರ ಅವ್ರು ಬಡದಾಡ್ತಿದ್ದಾರೆ. ಯಾಕಂತಂದ್ರೆ ಇವತ್ತಿನ ದಿವಸ ಅವ್ರ ದುಡ್ಡು ಪ್ರತಿಯೊಬ್ಬರದ್ದು, ಯಾಕಂದರೆ ಹಣ ಸಹಾಯ ಮಾಡಬೇಕಾಗಿದೆ ನಮ್ಮ ಸಿಂಧನೂರು ತಾಲೂಕಿನಾದ್ಯಂತ. ನಾವು ಸಹಿತ ಪ್ರಥಮವಾಗಿ ನಾವು ವಾಹನ ತರಬೇಕು ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಸಿದ್ಧಾಶ್ರಮದಿಂದ ಅಲ್ಪ ಕಾಣಿಕೆಗಳನ್ನು ನಾವು ಅವ್ರಿಗೆ ಕೊಟ್ಟಿದ್ವಿ. ಅಷ್ಟು ಇಷ್ಟು ಅನ್ನೋದಕ್ಕಿಂತ ನಮ್ಮ ಕೈಲಾದಷ್ಟು ನಾವು ಅವ್ರಿಗೆ ಸೇವೆಯನ್ನು ಮಾಡಿದ್ದೀವಿ. ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಿಂಧನೂರು ತಾಲೂಕಿನಾದ್ಯಂತ ಒಂದು ಬಳ್ಳಾರಿಗಾಗಿರ್ಬೋದು, ರಾಯಚೂರಿಗಾಗಿರ್ಬೋದು, ಯಾವುದೇ ಒಂದು ಪೇಷಂಟ್ ಕಳ ಸಾಗಿಸ್ಬೇಕಪ್ಪ ಅಂತಂದ್ರೆ ಅವ್ರೇನು ಉಚಿತವಾಗಿ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಾನು ಮಾಡ್ತೀನಿ ಅಪ್ಪಾಜಿ ಅಂತೇಳಿ ನನಗೆ ಬಂದು ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಇದು ಒಂದು ಇಂಥ ಒಂದು ಸಮಾಜ ಸೇವಕನನ್ನು ನಾವು ನೀವು ಉಳಿಸಿದ್ರೆ ಮಾತ್ರ ಈ ಸಮಾಜ ಸೇವೆ ಮಾಡಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಇವ್ರಿಗೆ ಏನಪ್ಪ ಅಂತಂದರೆ ಕೃಷರ್ ಗಾಡಿಯ ಒಂದು ಅವ ಒಂದು ವ್ಯವಸ್ಥೆ ಬೇಕಾಗಿದೆ. ಪ್ರತಿಯೊಬ್ಬರು ಧನ ಸಹಾಯ ಮಾಡಬೇಕು. ಅದರ ಜೊತೆಗೆ ನಿರ್ಗತಿಗೋಸ್ಕರ ಒಂದು ಸೈಟ್ ಇವರಿಗೆ, ಯಾಕಂದರೆ ಸರ್ಕಾರದ ವತಿಯಿಂದ ಇಂಥ ಸಮಾಜ ಸೇವಕರು, ಯಾಕಂತಂದರೆ ಯಾರ್ಯಾರಿಗೂ ಹೋಗಿ ಆ, ಅಲ್ಲಿ ಸೈಟ್ ಕೊಟ್ಟೆ, ಇಲ್ಲಿ ಸೈಟ್ ಕೊಟ್ಟೆ ಅನ್ನೋದಕ್ಕಿಂತ ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಒಂದು ಸಮಾಜ ಸೇವಕರನ್ನು ಗುರುತಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಅಂಥ ಒಂದು ಸರ್ಕಾರದವ್ರು ಮನಸ್ಸು ಮಾಡಿದರೆ ಇವರಿಗೊಂದು ಸೈಟ್, ಸರ್ಕಾರದ ಒಂದು ಸೈಟ್ ಕೊಟ್ಟರೆ ಅದರಲ್ಲಿ ಒಂದು ತಮ್ಮದೇ ಆದ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ನಿರ್ಗತಿಕರಿಗೆ, ಅಂಗವಿಕಲರಿಗೆ ಆ, ತಮ್ಮದೇ ಆದ ಒಂದು ಸೇವೆ ಮಾಡಬೇಕಂತೇಳಿ ಒಂದು ಮನೋಭಾವ ಈ ನಮ್ಮ Usman Pasha ಅವರು ಹೊಂದಿದ್ದಾರೆ. ಈ ರಾಜಕಾರಣಿಗಳು ಸಹಿತ ಇವ್ರ ಕಡೆಗೆ ಕಣ್ಣು ತೆಗಿಲಿ ಅಂತೇಳಿ ಇವತ್ತಿನ ದಿವಸ ಮತ್ತೊಮ್ಮೆ ನಿಮ್ಮ ನಿಮ್ಮೆಲ್ಲರಿಗೆ ಮನವಿ ಮಾಡುತ್ತಾ, ಇಂಥ ಸಮಾಜ ಸೇವಕನನ್ನು, ಯಾಕಂತಂದರೆ ಇವತ್ತಿನ ದಿವಸ ನಾವು ನಮ್ಮ ಕೈಲಾಗಲಿಲ್ಲಪ್ಪ ಅಂತಂದ್ರೆ ಮಾಡೋದನ್ನು ಕಂಡು ನಮ್ಮ ಕೈಲಾದಷ್ಟು ಅವ್ರಿಗೆ ಸೇವೆ ಮಾಡಿಲ್ಲಪ್ಪ ಅಂದ್ರೆ ಭಗವಂತ ಅವರ ಮುಖಾಂತರವಾಗಿ ಆ ಆತ್ಮದಲ್ಲಿ ನೆಲೆಸಿರ್ತಾನೆ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಇಂಥ ಒಂದು ಸಮಾಜ ಸೇವಕರನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತೇಳಿ ಇವತ್ತಿನ ದಿವಸ ಸಿಂಧನೂರು ಜನತೆಗೆ ತಿಳಿಸಿ, ಇವರು ಕ್ರೆಷರ್ ಗಾಡಿ ತರಬೇಕಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ತಮ್ಮ ಕೈಲಾದಷ್ಟು ಸಹಾಯವನ್ನು ನಮ್ಮ ಸಿಂಧನೂರು ತಾಲೂಕಿನಾದ್ಯಂತ, ಸಿಂಧನೂರು ತಾಲೂಕಿನವರ ಹೊರಗಿನವರು ಸಹಿತ ಆದಷ್ಟು ಸೇವೆ ಮಾಡಿರಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಇವರಿಗೆ ಹಲವಾರು ಪ್ರಶಸ್ತಿಗಳು ಸಹಿತ ಬಂದವು. ಅಂತಂದ್ರೆ ನಾವು ಸಹಿತ ಭಾಳಷ್ಟು ನೋಡಿದ್ದೀವಿ. ಆದರೆ ಇನ್ನೂ ಒಂದು ನಾವೇನು ಮನವಿ ಮಾಡ್ತೀವಪ್ಪ ಅಂತಂದ್ರೆ, ಇವತ್ತಿನ ದಿವಸ ಕನ್ನಡ ರಾಜ್ಯೋತ್ಸವ, ಯಾಕಂದರೆ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾರೆ. ಅವತ್ತಿನ ದಿವಸ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಇಂಥ ಒಂದು ಸಮಾಜ ಸೇವಕನನ್ನು ಗುರುತಿಸಿ ಇವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟರೆ ಇನ್ನೂ ಒಂದು ಸೂಕ್ತ ಆಗ್ತದೆ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ನಿಮ್ಮ ನಮ್ಮ ಈ ಒಂದು ಇವರ ಸೇವೆ ಸದಾಕಾಲ ಇರಲಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ ನಮ್ಮ ಒಂದು ಆಶೀರ್ವಾದ.